ಗಂಧದನಾಡು ಜನಪರ ವೇದಿಕೆ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭಗೊಂಡಿರುವಂತದ್ದು ಇದು ರಾಷ್ಟ್ರಕವಿ ಕುವೆಂಪುರವರ ಅವರ ವಿಶ್ವಮಾನವ ಸಂದೇಶಗಳನ್ನ ಇಟ್ಕೊಂಡು ಪ್ರಾರಂಭವಾದ ಸಂಘಟನೆ ನಾವು ಈ ಸಮಾಜಕ್ಕೆ ಮರಳಿ ನೀಡು ಅನ್ನೋ ಒಂದು ಅಭಿಯಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ಕಾರಣ ನಿಮ್ಗೆಲ್ರಿಗೂ ಗೊತ್ತು ಶಿಕ್ಷಣಕ್ಕೆ ನಮಗೆ ರೋಲ್ ಮಾಡೆಲ್ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೊ ಅವರಿಗೆ ನಿಮ್ಗೆಲ್ರಿಗೂ ಗೊತ್ತಿದೆ ಬಾಬಾ ಸಾಹೇಬ್ ಎಷ್ಟು ಓದಿದ್ರು ಯಾವ ತರದ ಶಿಕ್ಷಣಕ್ಕೆ ಅವರು ಬಹಳ ಒತ್ತನ್ನ ಕೊಟ್ಟರು ಬೇರೆ ಎಲ್ಲವೂ ಕೂಡ ಎಲ್ಲದಕ್ಕಿಂತ ಅವರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನ ಕೊಟ್ಟರು ಅಂತ ಸೊ ಹಾಗಾಗಿ ಈ ಸಮಾಜಕ್ಕೆ ಮರಳಿ ನೀಡು ಅನ್ನೋ ಹೆಸರು ಕೂಡ ಅಂದ್ರೆ ಅವರು ಇಂಗ್ಲಿಷ್ ಅಲ್ಲಿ ಅದನ್ನ ಪೇ ಬ್ಯಾಕ್ ಟು ಸೊಸೈಟಿ ಅಂತ ಅಂದ್ರೆ ಇದು ಇಡೀ ಭಾರತ ದೇಶಾದ್ಯಂತ ಅಲ್ಲ ಇಡೀ ವಿಶ್ವದಾದ್ಯಂತ ಈ ಪೇ ಬ್ಯಾಕ್ ಟು ಸೊಸೈಟಿ ಅನ್ನೋ ಒಂದು ಕ್ಯಾಂಪೇನ್ ನಡೀತಾ ಇದೆ ಬೇರೆ ಬೇರೆ ಲೆವೆಲ್ ಅಲ್ಲಿ ನಡೀತಾ ಇದೆ ಸೊ ಇದು ನಾವು ಬಾಬಾ ಸಾಹೇಬ್ರನ್ನ ಇಟ್ಕೊಂಡು ನಾವು ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಏನ್ ಮಾಡಲಿಕ್ಕೆ ಸಾಧ್ಯನೋ ಆ ನಿಟ್ಟಿನಲ್ಲಿ ವಿಶೇಷವಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ಒಲವಿರೋ ಕಾರಣಕ್ಕೆ ನಾವು ಮಕ್ಕಳಿಗೆ ನೋಟ್ ಪುಸ್ತಕಗಳು ಕಲಿಕಾ ಸಾಮಗ್ರಿಗಳನ್ನ ನೀಡೋದ್ರ ಜೊತೆಗೆ ಮಕ್ಕಳನ್ನ ಶೈಕ್ಷಣಿಕವಾಗಿ ಅನ್ನೋ ಒಂದು ಉದ್ದೇಶದಿಂದ ನಾವು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಈ ತರದ ಒಂದು ಅಭಿಯಾನವನ್ನ ಮಾಡ್ಕೊಳ್ತಾ ಬರ್ತಾ ಇದೇವೆ ಸೊ ಇದರ ಉದ್ದೇಶ ಈಗ ನಿಮಗೆ ನಾವು ಏನಿದು ನಮ್ಮ ಇದು ಅತ್ಯಲ್ಪ ಸೇವೆ ಅಂತ ಅಂತ ನಾವು ಭಾವಿಸ್ತೀವಿ ಕಾರಣ ನಿಮಗೆ ಏನಂದ್ರೆ ಈ ನೋಟ್ ಪುಸ್ತಕಗಳನ್ನ ಕೊಡ್ತಾ ಇದ್ದೀವಿ ಕಲಿಕಾ ಸಾಮಗ್ರಿಗಳನ್ನ ಕೊಡ್ತಾ ಇದೀವಿ ಸೊ ಇದರ ಫಲಾನುಭವಿಗಳಾದ ನೀವು ಇದನ್ನ ಪಡ್ಕೊಂಡು ಚೆನ್ನಾಗಿ ಓದಿ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ಅನ್ನ ತಗೊಂಡು ನೀವು ಶೈಕ್ಷಣಿಕವಾಗಿ ಚೆನ್ನಾಗಿ ಮಟ್ಟಕ್ಕೆ ಹೋಗಿ ಒಳ್ಳೆ ಕೆಲಸ ತಗೊಳ್ತೀರಲ್ಲ ಅಲ್ಲ ನಿಮ್ ನಂತರದ ಜನರೇಷನ್ ಗೆ ನೀವು ಏನಾದ್ರೂ ಕೂಡ ಶೈಕ್ಷಣಿಕವಾಗಿ ಸಪೋರ್ಟ್ ಮಾಡಬೇಕು ಓಕೆನಾ ಈಗ ಫೀಸ್ ಕಟ್ಟುವಂತದ್ದು ಯಾರಿಗೋ ಈಗ ನೀವು ಓದಿ ಚೆನ್ನಾಗಿ ಕೆಲ್ಸ ಸೇರ್ಕೊಳ್ತೀರಲ್ಲ ಸೇರ್ಕೊಳ್ತೀರಲ್ಲ ಎಲ್ಲರೂ ಗ್ಯಾರಂಟಿ ಇದೆಯಲ್ಲ ಚೆನ್ನಾಗಿ ಓದ್ಬೇಕು ಫಸ್ಟ್ ಚೆನ್ನಾಗಿ ಓದ್ ನಂತರ ಒಳ್ಳೆ ಕೆಲಸ ಸಿಗುತ್ತೆ ಕೆಲಸ ಸಿಕ್ಕಿದ ನಂತರ ನೀವು ನಿಮ್ಮ ಬದುಕನ್ನ ಮಾತ್ರ ನೋಡ್ಕೊಳ್ಳದೆ ನಮ್ ಜೊತೆಗೆ ಯಾರಿದಾರೋ ಯಾರಿಗೆ ಫೀಸ್ ಕಟ್ಟಕ್ ಆಗಲ್ವೋ ಯಾರಿಗೂ ಓದಕ್ ಆಗ್ತಿಲ್ವೋ ಯಾರು ಓದೋದನ್ನ ನಿಲ್ಸಿದಾರೋ ಅಂತವ್ರನ್ನೆಲ್ಲ ಓದೋದಕ್ಕೆ ನಾವು ಸಪೋರ್ಟ್ ಮಾಡಬೇಕು ಮಾಡ್ತೀವಲ್ವಾ ಮಾಡ್ತಿರಲ್ಲ ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಅಂದ್ರೆ ಶೈಕ್ಷಣಿಕವಾಗಿ ಸಪೋರ್ಟ್ ಅನ್ನೋದು ನಮ್ಮ ಈ ಅಭಿಯಾನದ ಉದ್ದೇಶ ಅಂದ್ರೆ ನಮಗೆ ಇದು ನೋಟ್ ಪುಸ್ತಕಗಳನ್ನ ಕೊಡುವ ಮೂಲಕ ಅಂದ್ರೆ ಇದೊಂದು ಏನು ಫಾರ್ಮಾಲಿಟಿ ಅಷ್ಟೇ ಇದು ಅಂದ್ರೆ ನಿಮ್ಮ ಜೊತೆಗೆ ನಾವು ಈ ತರದ ವಿಚಾರ ಹೇಳ್ಕೊಳ್ಬೇಕು ಅನ್ನುವಂಥದ್ದೇ ಮೇನ್ ಪಾಯಿಂಟ್ ಸರಿನಾ ನೀವು ಕೂಡ ಚೆನ್ನಾಗಿ ಶಿಕ್ಷಣ ಪಡ್ಕೊಳ್ಬೇಕು ಯಾರು ಯಾವುದೇ ಕಾರಣಕ್ಕೂ ಡ್ರಾಪ್ ಔಟ್ ಆಗಬಾರ್ದು ಸರಿನಾ ವಿಶೇಷವಾಗಿ ಹೆಣ್ಮಕ್ಳು ಫೇಲ್ ಆದ್ವಿ ಆ ತರದ್ದೇನು ಎಲ್ಲರೂ ಚೆನ್ನಾಗಿ ಓದ್ಬೇಕು ಸಾಧ್ಯವಾದಷ್ಟು ಯಾಕಂದ್ರೆ ಬಾಬಾ ಸಾಹೇಬ್ರೆ ಒಂದ್ ಕಡೆಗೆ ಹೇಳ್ತಾರೆ ಇದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಒಂದ್ ಕಡೆಗೆ ಹೇಳ್ತಾರೆ ನಿಮ್ಗೆ ಇದು ಒಳ್ಳೆ ಅವಕಾಶ ಈ ಅವಕಾಶನ ಯಾರು ಕೂಡ ಮಿಸ್ ಮಾಡ್ಕೊಳ್ದೆ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ಸರಿನಾ ಇದೆಲ್ಲರಿಗೂ ಈಗ ನೀವು ಇತಿಹಾಸವನ್ನ ನೀವು ಎಲ್ಲರೂ ಕೂಡ ಗಮನಿಸಿ ಓದಿ ಓದ್ಕೊಂಡೇ ಬಂದಿದ್ದೀರಾ ಸರಿನಾಥ ಎಷ್ಟೋ ಜನರಿಗೆ ಅದು ಶಿಕ್ಷಣದಿಂದ ವಂಚಿತರಾಗಿದ್ರು ಅಲ್ವಾ ಎಷ್ಟೋ ತಲೆಮಾರು ಸೊ ಹಾಗಾಗಿ ನಮಗೆ ಇವತ್ತಿನ ಈ ಶಿಕ್ಷಣ ಈಗ ಕ್ವಾಲಿಟಿ ಆಫ್ ಎಜುಕೇಶನ್ ಏನೇ ಇರಲಿ ಗುಣಮಟ್ಟದ ಶಿಕ್ಷಣ ಏನೇ ಇರಲಿ ಸರಿನಾ ಆದ್ರೂ ನಮಗೆ ಈ ತರದ ಶಿಕ್ಷಣ ಇದೆ ಸರ್ಕಾರ ನಮಗೆ ಒಂದು ಸಣ್ಣ ಪುಟ್ಟದ್ದು ಕಟ್ಟಡ ಕೊಟ್ಟಿದೆ ಅದಕ್ಕಿಂತ ಹೆಚ್ಚಿಗೆ ನಮಗೆ ಒಳ್ಳೆ ಸರ್ಕಾರದಿಂದ ಒಳ್ಳೆ ಶಿಕ್ಷಕರನ್ನ ನೇಮಿಸಿದೆ ಸೊ ಈ ತರದ ಅವಕಾಶಗಳನ್ನ ನೀವು ಬಳಸ್ಕೊಂಡು ಚೆನ್ನಾಗಿ ಶಿಕ್ಷಣ ಪಡ್ಕೊಳ್ಬೇಕು ಇವತ್ತು ಒಳ್ಳೆ ಒಳ್ಳೆ ಸ್ಕೀಮ್ಸ್ ಇದೆ ಹಾಗಾಗಿ ನೀವೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಡ್ರಾಪ್ ಔಟ್ ಆಗದೆ ಚೆನ್ನಾಗಿ ಓದಬೇಕು ಚೆನ್ನಾಗಿ ಓದ ನಂತರ ನೀವೆಲ್ಲರೂ ಕೂಡ ಒಳ್ಳೆ ಬದುಕನ್ನ ಬದುಕಬೇಕು ಅನ್ನುವಂಥದ್ದು ಅಂದ್ರೆ ನಾಗರಿಕ ಸಮಾಜ ಒಪ್ಪುವಂತ ಬದುಕನ್ನ ಬದುಕಬೇಕು ಅನ್ನುವಂಥದ್ದು ನಮ್ಮ ಈ ಒಂದು ಅಭಿಯಾನದ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಸೊ ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ತೀರಾ ಚೆನ್ನಾಗಿ ಓದ್ತೀರಾ ಒಳ್ಳೆ ಮಾರ್ಕ್ಸ್ ಗಳನ್ನ ತಗೊಂಡು ಒಳ್ಳೆ ಕೆಲಸಗಳ ಸೇರ್ಕೊಂಡು ನಂತರ ನೀವೆಲ್ಲರೂ ಕೂಡ ಸಮಾಜಕ್ಕೆ ನೀವು ಶೈಕ್ಷಣಿಕವಾಗಿ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ ನಾನು ಆತರ ಭಾವಿಸ್ಬೋದಲ್ವಾ ಓಕೆ ನಿಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಶೈಕ್ಷಣಿಕ ಬದುಕು ಬದುಕು ಉಜ್ವಲವಾಗಿರ್ಲಿ ಅಂತ ನಾನು ಈ ಮೂಲಕ ಗಜವೇ ಎಲ್ಲ ಪದಾಧಿಕಾರಿಗಳ ಪರವಾಗಿ ಆಶಿಸ್ತಾ ಎರಡು ದಿನದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಜೊತೆಗೆ ನಿಸರ್ಗ ಸೇವಾ ಟ್ರಸ್ಟ್ ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬೆಲ್ ಹಾಗೆ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಆನೇಕಲ್ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ ಅವರೆಲ್ಲರಿಗೂ ನಾವು ಗಂಧದನಾಡು ಜನಪರ ವೇದಿಕೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ ವಿದ್ಯಾರ್ಥಿಗಳು ಭತ್ತದ ಗದ್ದೆಗಳಾಗಬೇಕೆ ಹೊರತು ಚೀಲಗಳಾಗಬಾರದು ಅನ್ನೋ ಒಂದು ಕುವೆಂಪು ಅವರ ಮಾತನ್ನ ನೆನೆಸ್ಕೊಳ್ತಾ ಎಲ್ರಿಗೂ ನಮಸ್ಕಾರ